Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಒಂದು ಕೊಳಕಾಗಿರೋ ಒಂದು ವಾಷಿಂಗ್ ಮಿಷನ್ನ ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ನೋಡಿ ನೀವು ತುಂಬಾನೇ ಗಲೀಜಾಗಿರ್ತಕ್ಕಂಥ ಟಾಯ್ಲೆಟ್ ರೂಮ್ನ ಸಹ ಯಾವ ರೀತಿ ನೀಟಾಗಿ ಕ್ಲೀನ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಅಕ್ಕಿಯಲ್ಲಿ ಹುಳ ಬೀಳ್ದಿರ ಜಾಸ್ತಿ ದಿನ ಅದು ಹಾಗೆ ಇರಬೇಕಂದ್ರೆ ನಿಮ್ಮನೇಲಿ ಹಿಂಗಿರುತ್ತಲ್ವ, ಹಿಂಗ್ದು ಖಾಲಿ ಬಾಕ್ಸ್ ನಾವೇನು ಮಾಡ್ತೀವಿ ಅಂದರೆ ಅದು ಬಿಸಾಡ್ಬಿಡ್ತೀವಿ. ಖಾಲಿ ಆಗಿದ ತಕ್ಷಣ ಅದನ್ನ ಖಂಡಿತ ಬಿಸಾಡಕ್ಕೆ ಹೋಗ್ಬಿಡಿ, ಸ್ಮೆಲ್ ಹಾಗೆ ಇರುತ್ತೆ. ಅದನ್ನು ಅಕ್ಕಿಯಲ್ಲಿಟ್ಟು ಮುಚ್ಚಿಟ್ರೆ ಸಾಕು, ಒಂದು ಹುಳನೂ ಬೀಳೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಪೇಪರ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದ್ರ ಒಳಗಡೆ ಸ್ವಲ್ಪ ಹಿಂಗ್ ಹಾಕಿ ಇದ್ರೊಳಗಡೆ ಇಟ್ಟರು ಸಹ ಪರವಾಗಿಲ್ಲ, ಆಗಿಟ್ರು ಹುಳ ಬೀಳೋದಿಲ್ಲ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್, ವಾಷಿಂಗ್ ಮಿಷನ್ ನೀರು ಸರಿಯಾಗಿ ಬರ್ತಿಲ್ಲ, ಅದನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು, ಅದನ್ನ ಯಾವ ರೀತಿ ಕ್ಲೀನ್ ಮಾಡೋದ್ರಿಂದ ನೀರು ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಮೊದಲನೇದಾಗಿ ಈ ಥರ ಹಿಂದೆ ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ತೆಗೆದ್ಕೊಬೇಕಾಗತ್ತೆ. ಪೂರ್ತಿ ಹಿಂದೆ ಏನಿದೆಯೋ ಪೈಪ್ ಎಲ್ಲ ನಾನು ಪೂರ್ತಿ ವಿಡಿಯೋನ ತೋರಿಸ್ಕೊಡ್ತೀನಿ ನಿಮಗೆ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ ಫ್ರೆಂಡ್ಸ್. ಈ ಥರ ನೀವು ಮಾಡಿದ್ದಾದರೆ ನಿಮ್ಗೆ ಏನಾದರೂ ನೀರು ಸರಿಯಾಗಿ ಬರ್ತಿಲ್ಲ ಅಂದರೆ ವಾಷಿಂಗ್ ಮಿಷಿನಲ್ಲಿ ನೀವು ಈ ಥರ ಕ್ಲೀನ್ ಮಾಡ್ಕೊಂಡ್ರೆ ಅಂತೂ ಮತ್ತೆ ತುಂಬ ನೀಟಾಗಿ ಬರುತ್ತೆ. ಇದನ್ನು ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ ನೀವು ಕ್ಲೀನ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಬ್ಲಾಕ್ ಆಗೋದಿಲ್ಲ, ಮತ್ತು ತುಂಬಾ ಚೆನ್ನಾಗಿ ನೀರು ಬರುತ್ತೆ. ನೋಡಿ, ಈ ಥರ ತೆಗೆದುಕೊಂಡಿದ್ದಾದ್ಮೇಲೆ ಅಲ್ಲಿ ಒಳಗೊಂದು ಚಿಕ್ಕದೊಂದು ಜಾಲರ ಥರ ಇರುತ್ತೆ, ಅದನ್ನು ನೀವು ತೆಗಿಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ನಾನು ಈಗ ತೆಗೆದು ತೋರಿಸಿದ್ದೀನಲ್ಲ, ನೋಡಿ ಇದರಲ್ಲಿ ಯಾವ ರೀತಿ ಈ ಥರ ಕಟ್ಕೊಂಡ್ಬಿಟ್ಟಿದೆ ಅಂದರೆ ಪೂರ್ತಿ ಹಿಂದೆ ಮುಂದೆ ಎಲ್ಲ ನೀರು ಸರಿಯಾಗಿ ಬರೋದಿಲ್ಲ. ಅದು ಬರಬೇಕಂದ್ರೆ ನಾವು ಏನು ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಪೈಪಲ್ಲಿ ನೀರು ಬಿಟ್ಟು ಪೈಪ್ನ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ಇದು ತುಂಬಾ ದಿನ ಹಾಗೆ ಬಿಟ್ಬಿಟ್ಟಿದ್ವಿ, ಅದಕ್ಕೋಸ್ಕರ ತುಂಬಾನೇ ಗಲೀಜಿತ್ತು ಇದರಲ್ಲಿ. ನೀವೇ ನೋಡ್ಬೋದು, ನಾನು ತೋರಿಸಿದ್ದೀನಿ. ನಲ್ಲಿಯಲ್ಲಿ ನೀರು ಬಿಟ್ಟು ತೋರಿಸಿದ್ದೀನಿ. ಒಳಗಡೆ ಏನೇ ಕೊಳೆ ಇದ್ರು ನಾವು ಈ ಥರ ನಲ್ಲಿ ಆನ್ ಮಾಡಿ ನೀರು ಬಿಡೋದ್ರಿಂದ ಎಷ್ಟೇ ಕೊಳೆ ಇದ್ರೂ ಬಂದ್ಬಿಡುತ್ತೆ ಫ್ರೆಂಡ್ಸ್. ಈ ಥರ ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ ಫಸ್ಟು. ನೋಡಿ, ಅದ್ರೊಳಗಡೆ ಎಷ್ಟೇ ಕೊಳೆ ಇದ್ರೂ ಪೂರ್ತಿ ಬಂದ್ಬಿಡತ್ತೆ. ಅದು ಬಂದ್ಬಿಟ್ಟಿದ್ದಾದ್ಮೇಲೆ ನೀವು ಯಾವ ರೀತಿ ಪೈಪ್ನ ಕ್ಲೀನ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಶಾಂಪೂ ಹಾಕೊಳ್ಳಿ. ನೀವು ಯಾವ್ದಾದ್ರು ಒಂದು ಶಾಂಪೂ ಪರವಾಗಿಲ್ಲ, ಕ್ಲಿನಿಕ್ ಪ್ಲಸ್ ಶಾಂಪೂ ಅದು ಯಾವ್ದಾದ್ರು ಪರವಾಗಿಲ್ಲ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಕ್ಲೀನ್ ಮಾಡ್ಬೇಕಾಗತ್ತೆ ಫ್ರೆಂಡ್ಸ್. ಮೇಲಿಂದ ನೀರು ಬಿಟ್ರೆ ಸಾಕು, ಶಾಂಪೂ ಹಾಕ್ಬಿಟ್ಟು ಅದ್ರ ಒಳಗಡೆ ಎಷ್ಟೇ ಕೊಳೆ ಇದ್ರೂ ಬಂದ್ಬಿಡುತ್ತೆ. ಮತ್ತೆ ನೀರು ತುಂಬಾನೇ ನೀಟಾಗಿ ಬರೋವರೆಗೆ ನೀವು ಇದೇ ಥರ ನೀವು ಕ್ಲೀನ್ ಮಾಡಬೇಕಾಗತ್ತೆ. ಆಗ ಅದು ಪೂರ್ತಿ ಒಳಗಡೆ ಏನೇ ಗಲೀಜಿದ್ರು ಅದ್ರ ಒಳಗಡೆಯಿಂದ ಬಂದ್ಬಿಡುತ್ತೆ. ನೋಡ್ಬೋದು, ನೀರು ನೀಟಾಗಿ ಅದು ಶಾಂಪೂ ನೀರು ಅದ್ರ ಜೊತೆಯಲ್ಲಿ ಕೊಳೆ ಏನೇ ಇದ್ರೂ ಬಂದ್ಬಿಡುತ್ತೆ, ಮತ್ತೆ ತುಂಬಾ ಚೆನ್ನಾಗಿ ನೀರು ಬರುತ್ತೆ. ಅದಾದ್ಮೇಲೆ ನಾವೇನು ಆ ಪೈಪಲ್ಲಿ ಒಳಗಡೆ ನಾವೊಂದು ಜಾಲರ ಥರ ಇತ್ತಲ್ಲ, ಅದನ್ನು ಸಹ ನಾವು ಬ್ರಷ್ ತಗೊಂಡು ಸ್ವಲ್ಪ ಹೊತ್ತು ಶಾಂಪೂ ಅಲ್ಲಿ ನೆನೆಸಿಟ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕ್ಲೀನ್ ಮಾಡಿದ್ದಾದ್ಮೇಲೆ ಅದನ್ನ ಬಳಸ್ಬೇಕಾಗತ್ತೆ ಫ್ರೆಂಡ್ಸ್.
ನೋಡಿ, ಇವೆರಡನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿದ್ದಾದ್ಮೇಲೆ ನೀವೇ ನೋಡ್ಬೋದು ಮೇಲೆ ಎಲ್ಲ ಕರೆ ಏನು ಇಲ್ಲ ಅದಕ್ಕೆ. ಅದಾದ್ಮೇಲೆ ನೋಡಿ, ಇದು ಹಿಂದೆ ಫಿಕ್ಸ್ ಮಾಡ್ತಿದ್ದೀನಲ್ಲ, ಇದೇ ಥರ ನೀವು ಫಿಕ್ಸ್ ಮಾಡಬೇಕಾಗತ್ತೆ. ಈ ಥರ ಮಾಡಿಬಿಟ್ಟು ನೀವು ಬಳಸಬೇಕು. ಮತ್ತು ಒಳಗಡೆನೂ ಯಾವ ರೀತಿ ಕ್ಲೀನ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನ ನೀವು ನಾನು ಮಾಡಿರೋ ಥರನೇ, ನಾನು ಹೇಳಿರೋ ಥರನೇ ಮಾಡಿದ್ದೆ ಆದರೆ ತುಂಬಾ ಚೆನ್ನಾಗಿ ನೀರು ಬರುತ್ತೆ. ಮತ್ತು ವಾಷಿಂಗ್ ಮಿಷಿನಲ್ಲಿ ನೀವು ಏನೇ ಬಟ್ಟೆ ಹಾಕಿದ್ರು, ಎಷ್ಟೇ ಕೊಳಕಿದ್ರು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲಿ ಇಲ್ಲಾಂದರೆ ನಾವು ವಾಷಿಂಗ್ ಮಿಷನ್ಗೆ ಡೈರೆಕ್ಟಾಗಿ ಹಾಗೆ ಬಟ್ಟೆಗಳು ಹಾಕ್ತಾ ಇದ್ರೆ ಹಾಕ್ತಾ ಇದ್ರೆ ಗಲೀಜೆಲ್ಲ ಕುತ್ಕೊಂಡಿರುತ್ತೆ. ಅದು ಕ್ಲೀನ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಹದಿನೈದು ದಿನಕ್ಕೆ ವಾರಕ್ಕೊಂದ್ಸಲ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ವಾಷಿಂಗ್ ಮಿಷನ್ ರಿಪೇರಿನೂ ಬರೋದಿಲ್ಲ, ತುಂಬ ದಿನ ಹಾಗೆ ಇರುತ್ತೆ. ನೋಡಿ, ಈ ಥರ ಮತ್ತೆ ಅದನ್ನ ಜಾಯಿನ್ ಮಾಡ್ಕೊಂಬಿಡಿ ಪೂರ್ತಿ. ನೋಡಿ, ಹಿಂದೆ ಈ ಥರ ಪೈಪ್ನ ಜಾಯಿನ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಮೇಲೇನೂ ಅಷ್ಟೇ ಎಲ್ಲಿ ತೆಗ್ದಿದ್ರು ಅದನ್ನು ಆ ಪೈಪ್ನ ನೀರು ಕಲೆಕ್ಷನ್ ಸಹ ಅಷ್ಟೇ ನೀಟಾಗಿ ಕೊಡಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನೀರೆಲ್ಲಾದರೂ ಲೀಕ್ ಆಗ್ತಿದೆಯಾ ಅಂತ. ಇಲ್ಲ ಅಂದರೆ ಕರೆಕ್ಟಾಗಿ ಕೂತಿದೆ ಅಂದರೆ ಮಾತ್ರ ಮತ್ತೆ ನೀವು ಇದನ್ನು ಆನ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನಾನೊಂದು ನಿಂಬೆಹಣ್ಣಲ್ಲಿ ಸ್ವಲ್ಪ ಪೇಸ್ಟ್ ಹಾಕ್ಬಿಟ್ಟು ನಾನು ಒಳಗಡೆ ಹಾಕಿದ್ದೀನಿ. ಈ ಥರ ನೀರು ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಪೂರ್ತಿ ನೀರು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಿಂಬೆಹಣ್ಣಲ್ಲಿ ಸ್ವಲ್ಪ ನಾನು ಪೇಸ್ಟ್ ಹಾಕ್ಬಿಟ್ಟು ಇದರಲ್ಲಿ ಹಾಕಿ ನಾನು ಇದನ್ನು ತೊಳೆಯೋದಕ್ಕೆ ವಾಶ್ಗೆ ಇಟ್ಬಿಡ್ತೀನಿ. ಆಗ ತುಂಬ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ಮತ್ತೆ ಏನಾದರೂ ನೀವು ಈ ಥರ ಮಾಡಿ ವಾಶ್ ಮಾಡಿದ್ದಾದರೆ ನೋಡಿ ನೀರು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಆನ್ ಮಾಡಿ ಬಿಟ್ಬಿಡಿ ಇದನ್ನು. ಅಂದರೆ ನೀವು ಇದಕ್ಕೆ ವಾಶ್ಗೆ ಕೊಟ್ಬಿಡಿ ಇದನ್ನು. ಆಗ ಅದು ಪೂರ್ತಿ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ನೀವು ಮತ್ತೆ ಯಾವುದೇ ಥರ ಬಟ್ಟೆ ಹಾಕಿದ್ರು ನೋಡಿ ಒಳಗಡೆ ಕೊಳೆ ಏನೂ ಇರೋದಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗೋಗಿರುತ್ತೆ. ಮತ್ತು ನೀವು ಬಟ್ಟೆ ಹಾಕಿದ್ರು ಸಹ ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ಒಳಗಡೆ ಸೈಡಲ್ಲಿದೆ ಅಲ್ಲ, ಅದನ್ನು ಸಹ ಅಷ್ಟೇ ಒಂದ್ಸಲ ತೊಳ್ಕೊಬೇಕಾಗತ್ತೆ. ನೀವು ಬ್ರಷ್ ಹಾಕ್ಬಿಟ್ಟು ನೀಟಾಗಿ ಒಳಗಡೆ ಸೈಡಲ್ಲಿ ಕೊಟ್ಟಿರ್ತಾರೆ ಫ್ರೆಂಡ್ಸ್, ಅದನ್ನು ತೆಗೆದು ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅದನ್ನು ಆಗಾಗ ತೊಳೆದು ಕ್ಲೀನ್ ಮಾಡೋದ್ರಿಂದನೂ ಅದು ಬೇಗ ಗಲೀಜಾಗೋದಿಲ್ಲ. ಗಲೀಜೆಲ್ಲ ಹೋಗಿ ಅಲ್ಲಿ ತುಂಬಿಕೊಂಡಿರುತ್ತೆ, ಅದು ಕ್ಲೀನ್ ಮಾಡಲೇಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತೀನಿ. ನೋಡಿ, ಇದು ಐಬ್ರೋ ದಾರ ತಗೊಂಡಿದ್ದೀನಿ ನಾನು. ಐಬ್ರೋ ಮಾಡುವಾಗ ನಮಗೆ ತುಂಬಾನೇ ನೋವಾಗ್ತಿರುತ್ತೆ. ಆಗ ನೋಡಿ, ನೀವು ಇದನ್ನ ದಾರನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟು ನೀವೇನಾದರೂ ಐಬ್ರೋ ಮಾಡಿದ್ದೆ ಆದರೆ ನೋವು ಕಮ್ಮಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ದಾರ ನೆನೆಸಿರೋದ್ರಿಂದ ಅದು ಸಾಫ್ಟಾಗಿ ಕೂದಲನ್ನ ಸುಲಭವಾಗಿ ತೆಗೆಯುತ್ತೆ ಫ್ರೆಂಡ್ಸ್. ಮತ್ತು ದಾರ ಸಹ ಅಷ್ಟೇ ಬೇಗ ಕಿತ್ತೋಗೋದಿಲ್ಲ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ಮಾಡಿ ಅದಾದ್ಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ನೀವು ಯಾವಾಗಾದರೂ ಐಬ್ರೋ ಮಾಡೋಕ್ಕೆ ಹೋದಾಗ ಆ ಪಾರ್ಲರ್ ಅವ್ರಿಗೂ ಸಹ ನೀವು ಹೇಳ್ಬೋದು, ಈ ಥರ ನೆನೆಸಿ ನೀವು ಐಬ್ರೋ ಮಾಡಿಸ್ಕೊಂಡಿದ್ದೆ ಆದರೆ ನೋವು ನೋವು ಕಮ್ಮಿ ಆಗುತ್ತೆ, ತುಂಬಾ ಕಮ್ಮಿ ಆಗುತ್ತೆ. ನೀವು ಮಾಡಿಸೋ ಮುಂಚೆ ದಾರನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟು ಮತ್ತೆ ಮಾಡಿದ್ರೆ ಸಾಕು, ತುಂಬಾ ನೀಟಾಗಿ ಕೂದಲು ಸಹ ಅಷ್ಟೇ ತುಂಬ ನೀಟಾಗಿ ಬಂದ್ಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಬಟ್ಲಲ್ಲಿ ನಾನು ಸರ್ಪ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸರ್ಪ್ ಹಾಕಿದ್ದಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ಅಡುಗೆಗೆ ಬಳಸಿವಲ್ಲ ಅದೇ ಸೋಡಾನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಸ್ವಲ್ಪ ನಿಮ್ಮ ಮನೇಲಿ ಡೊಮ್ಯಾಕ್ಸ್ ಇದ್ದರೆ ಡೊಮ್ಯಾಕ್ಸ್, ಇಲ್ಲಾಂದರೆ ಹಾರ್ಪಿಕ್ ಇದ್ದರೆ ಹಾರ್ಪಿಕ್ ಹಾಕ್ಕೊಬೋದು. ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಸ್ಪ್ಯಾಚುಲಾ ಅಥವಾ ಯಾವುದಾದ್ರೂ ಸ್ಪೂನ್ ತೊಗೊಂಬಿಟ್ಟು ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಷ್ಟೊತ್ತು ಮಿಕ್ಸ್ ಮಾಡಬೇಕಂದ್ರೆ ಅದು ಡೊಮ್ಯಾಕ್ಸ್ ಹಾಕಿರೋದ್ರಿಂದ ಅದು ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಆಗಿದ ತಕ್ಷಣ ನೀವು ಜಾಸ್ತಿ ಹೊತ್ತು ಬಿಡಬಾರ್ದು. ಇದನ್ನು ಬಿಡದಿರ ನೀವೇನು ಮಾಡಬೇಕಂದ್ರೆ ಇದನ್ನು ನೀವು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಇದನ್ನು ನೀವು ಯಾವುದಾದ್ರೂ ಟೈಲ್ಸ್ ಮೇಲೆ ಆಗ್ಬೋದು, ಬಾತ್ರೂಮ್ಗೆ ಆಗ್ಬೋದು, ಪ್ರತಿಯೊಂದಕ್ಕೂ ನೀವು ಇದನ್ನು ಬಳಸಿ ಕ್ಲೀನ್ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ನೀವು ಸ್ವಲ್ಪ ಹೊತ್ತು ತೊಳೆದ್ರೆ ಸಾಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಸ್ವಲ್ಪ ನೀರು ಹಾಕ್ಕೊಂಡೆ ಇದಕ್ಕೆ. ಹಾಕ್ಬಿಟ್ಟು ನಾನು ಇದನ್ನು ಬಚ್ಚಲಲ್ಲಿ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬಿಟ್ಟು ನೀವು ಈ ಥರ ಬ್ರಷಲ್ಲಿ ಕ್ಲೀನ್ ಮಾಡಿಬಿಟ್ಟು ತೊಳೆದ್ರೆ ಅಂತೂ ತುಂಬ ನೀಟಾಗಿ ಕ್ಲೀನ್ ಆಗೋಗಿರುತ್ತೆ. ಅದೇ ಥರ ನೋಡಿ, ಟೈಲ್ಸು ಸಹ ಅಷ್ಟೇ, ಎಷ್ಟೇ ಉಪ್ಪು ಕರೆ ಕಟ್ಟಿರಲಿ, ಏನೇ ಕರೆ ಕಟ್ಟಿರಲಿ ಫ್ರೆಂಡ್ಸ್, ಇದನ್ನು ಹಾಕ್ಬಿಟ್ಟು ನೀವು ಯಾವುದಾದ್ರೂ ಒಂದು ಸ್ಕ್ರಬ್ಬರ್ ಆಗಲಿ ಪೊರ್ಕೆ ಆಗಲಿ ನೀವು ಏನನ್ನ ಬಳಸ್ತೀರೋ ಅದನ್ನು ಬಳಸ್ಬಿಟ್ಟು ನೀವು ಕ್ಲೀನ್ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಒಂದು ಚೂರು ಕಳೆ ಕರೆ ಕೊಳೆ ಏನೂ ಇಲ್ದಿರ ನೀಟಾಗಿ ಕ್ಲೀನಾಗಿ ಹೋಗುತ್ತೆ ನೋಡಿ. ಮತ್ತೆ ಅದಾದಮೇಲೆ ನೀವು ತೊಳ್ಕೊಂಬಿಟ್ರೆ ಸಾಕು. ಇದನ್ನು ಚೆನ್ನಾಗಿರೋ ನೀರಲ್ಲಿ ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ಸಾಕು. ಈ ಥರ ನೀವು ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕೊಳೆ ಹೊಟ್ಟೋಗುತ್ತೆ. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರು ಇದರಿಂದ ನೋಡಿ ಉಪ್ಪು ಕರೆ ಏನೇ ಇದ್ರೂ ತುಂಬ ನೀಟಾಗಿ ಹೊಟ್ಟೋಗುತ್ತೆ. ಯಾವುದೇ ಥರ ಪಾಚಿ ಕಟ್ಟಿರ್ಬೋದು, ಎಷ್ಟೇ ಹಳೆ ಕೊಳಕು ಏನೇ ಇದ್ರೂ ಫ್ರೆಂಡ್ಸ್ ನೀಟಾಗಿ ಕ್ಲೀನ್ ಆಗೋಗುತ್ತೆ ನೋಡಿ. ಯಾ ನೀವು ಕ್ಲೀನ್ ಮಾಡುವಾಗ ಕೈಗೆ ಗ್ಲೌಸ್ ಹಾಕಿನೇ ಕ್ಲೀನ್ ಮಾಡಬೇಕಾಗತ್ತೆ, ಯಾಕಂದರೆ ಇದರಲ್ಲಿ ಡೊಮ್ಯಾಕ್ಸ್ ಬಳಸಿರೋದ್ರಿಂದ ಗ್ಲೌಸ್ನ ಬಳಸಲೇಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.